ಮಹಿಳೆಯರಿಗೆ ಋತುಚಕ್ರದ ರಜಾ ದಿನವನ್ನು ಕೊಡಬೇಕು ಅಂತೇಳಿ ಮಹಿಳೆಯರ ನೌಕರರ ಸಂಘದವರು ಮತ್ತು ಶಿಕ್ಷಕಿಯರ ಸಂಘದವರು ಒತ್ತಡವನ್ನು ಮಾಡ್ತಾ ಇದ್ರು. ಯಾರು? ಶ್ರೀಮತಿ ರೋಶಿನಿ ಗೌಡ ಅವರು ಕೂಡ ಒತ್ತಾಯ ಮಾಡ್ತಾರೆ. ಸರ್ಕಾರ ಇದನ್ನ ಅಗತ್ಯ ಇದೆ ಅಂತೇಳಿ ಪರಿಗಣಿಸಿ ನಾವು ಒಂದು ದಿನ, ತಿಂಗಳಲ್ಲಿ ಒಂದು ದಿನ ವೇತನ ಸಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ. ಆಮೇಲೆ ನಮಗೊಂದು ಕಚೇರಿ ಬೇಕು ಅಂತೇಳಿ ಒತ್ತಾಯ ಕೂಡ ಮಾಡಿದ್ದಾರೆ. ಅದಕ್ಕೆ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಜೊತೆ ಮಾತಾಡಿದ್ದೀನಿ. ಬಾಲ್ ಭವನದಲ್ಲಿ ಒಂದು ಕೊಠಡಿಯನ್ನು ಕೊಡಬೇಕು ಅಂತೇಳಿ ಸೂಚನೆ. ಆದರೆ ಸೆಪ್ಟೆಂಬರ್ 13ನೇ ತಾರೀಕನ್ನ ರಜಾ ದಿನ ಅಂತ ಘೋಷಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಮಹಿಳಾ ನೌಕರರ ದಿನ. ಮೇರಿ ದೇವ್ ಈಗಾಗಲೇ ಸರ್ಕಾರಿ ರಜೆಗಳು ಜಾಸ್ತಿ ಆಗೋಗಿದ್ದಾವೆ. ರಜೆ ಅಂತೂ ಕೊಡಲ್ಲ, ಮಹಿಳಾ ದಿನವನ್ನ ಘೋಷಣೆ ಮಾಡೋಣ. ರಜೆ ಕೊಡಕ್ಕೆ ಹೋಗ್ಬಾರ್ದು ನೀವು. ಸೊ ಅದು ಘೋಷಣೆ ಮಾಡೋಣ. ಯಾಕಂದ್ರೆ ನೀವು ಕೇಳ್ತಾ ಇದ್ದೀರಿ, ಹೆಣ್ಮಕ್ಳು ಕೇಳಿದಾಗ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದರಿಂದ ಮಹಿಳಾ ದಿನವನ್ನಾಗಿ ಘೋಷಣೆ ಮಾಡೋಣ. ಅಲ್ಲ, ಮಹಿಳಾ ದಿನ ಅಂತ ಘೋಷಣೆ ಮಾಡೋಣ. No holiday. ನೀವು ಮಹಿಳೆಯರು, ಪುರುಷರು, ಇವರಲ್ಲಿ ಭೇದ ಭಾವ ಇಲ್ಲ. ಯಾಕಂತಂದ್ರೆ ಕಾನೂನು ರೀತಿಯ ಎಲ್ಲರೂ ಕೂಡ ಸಮಾನರು ಅಂತ ಹೇಳಿದೆ. ಈಗ ನೀವೆಲ್ಲ ರಂಗಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಪುರುಷರಿಗಿಂತ ಕಡಿಮೆ ಇಲ್ಲದೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲ ರಂಗಗಳಲ್ಲೂ ಕೂಡ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಅದರಿಂದ ಇವತ್ತು ಈ ಲಿಂಗ ತಾರತಮ್ಯ ಇದೆಯಲ್ಲ, ನಾವು ಮಾಡೋದಲ್ಲ ಲಿಂಗ ತಾರತಮ್ಯ, ಬಹಳ ಹಿಂದೆನೆ ಮಾಡಿದ್ರು. ಲಿಂಗ ತಾರತಮ್ಯ ಹೋಗಲಾಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ 4,09,000 ಬಜೆಟ್ನಲ್ಲಿ 95,000 ರೂಪಾಯಿಗಳನ್ನು, 95,000 ಕೋಟಿ, 95,000 ಕೋಟಿ ರೂಪಾಯಿಗಳನ್ನು ಮಹಿಳಾ ಅಭಿವೃದ್ಧಿಗೆ ಇಟ್ಟಿದ್ದೇವೆ. ಅದರಿಂದ ನಮ್ಮ ಸರ್ಕಾರ ಇದೆಯಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥ, ಎಲ್ಲರನ್ನೂ ಒಳಗೊಳ್ಳಿರ್ತಕ್ಕಂಥ, ಅವರಿಗೆ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಬದ್ಧತೆ ಮತ್ತು it is our commitment.